Hi friends, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಇವತ್ತು Guruvara, ಗುರುಗಳ ವಾರ. ಇವತ್ತು ರಾಯರ Brundavana ದ ದರ್ಶನವನ್ನು ಕೂಡ ಮಾಡೋಣ. ಈ ವಿಡಿಯೋನ ನೋಡೋಕೆ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ರಾಯರ ದರ್ಶನ ಪಡೆದ್ರೇ ನನ್ನ ಮನಸ್ಸಿಗೆ ಸಮಾಧಾನ. ಹಾಗೆ ರಾಯರ ದರ್ಶನವನ್ನು ಯಾಕೆ ಮಾಡಬೇಕು ಅಂದರೆ, ಯಾರು ತಮ್ಮ ಎರಡೂ ಪಾದಕಮಲಗಳಲ್ಲಿ ಭಕ್ತಿಯನ್ನು ಮಾಡ್ತಾರೋ ಅಂಥವರಿಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳು ಬೇಡಿದ್ದನ್ನೆಲ್ಲ ದಯಪಾಲಿಸ್ತಾರೆ. ಭಕ್ತರ ಪಾಪವೆಂಬ ಬೆಟ್ಟವನ್ನು ತಮ್ಮ ಅನುಗ್ರಹ ದೃಷ್ಟಿ ಎಂಬ ವಜ್ರಾಯುಧದಿಂದ ಪುಡಿ ಮಾಡ್ತಾರೆ. ಹಾಗಾಗಿ ರಾಯರ ದರ್ಶನವನ್ನು ನಾವು ಪಡೀಲೇಬೇಕು. ರಾಯರ ದರ್ಶನವನ್ನು ಪಡೆದ್ರೆ ನಮ್ಮ ಜನ್ಮ ಪಾವನ. ರಾಯರ ಕೃಪಾದೃಷ್ಟಿ ನಮ್ಮ ಮೇಲೆ ಬಿದ್ದರೆ ನಮ್ಮ ಜೀವನವೇ ಬದಲಾಗುತ್ತೆ. ರಾಯರ ಆಶೀರ್ವಾದ ಸಿಕ್ಕ ಹಾಗೇನೆ ಅಂತಲೇ ಹೇಳ್ಬೋದು. ಹಾಗೆಯೇ ರಾಯರ ಅನುಗ್ರಹ ಸಿಗಬೇಕು ಅಂದರೆ ನಮ್ಮಲ್ಲಿ ಸಮರ್ಪಣಾ ಭಾವ ಅನ್ನೋದು ಖಂಡಿತವಾಗ್ಲೂ ಇರಲೇಬೇಕು. ಗುರುಗಳಿಗೆ ನಾವು ಭಕ್ತಿಯಿಂದ ಶರಣಾದರೆ ಮಾತ್ರ ಗುರುಗಳ ಅನುಗ್ರಹಕ್ಕೆ ನಾವು ಪಾತ್ರರಾಗ್ತೀವಿ. ಸ್ನೇಹಿತರೆ, ಇವತ್ತು Guruvara. ಇವತ್ತು ರಾಯರ Brundavana ದ ಅಲಂಕಾರದ ದರ್ಶನವನ್ನು ಕೂಡ ನಿಮಗೆ ಮಾಡಿಸಿದ್ದೀನಿ. ಈ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಹಾಗೆಯೇ ಏಕಾದಶಿಯ ವಿಡಿಯೋ ಆಗಿರ್ಬೋದು, ರಾಯರ ಅದ್ಭುತವಾದ ಮಹಿಮೆಗಳನ್ನು ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಇನ್ನೂ ಯಾರಾದರೂ ಆ ವಿಡಿಯೋಸ್ಗಳನ್ನ ನೋಡಿಲ್ಲ ಅಂದರೆ ವಿಡಿಯೋನ ತಪ್ಪದೇ ನೋಡಿ. ಇನ್ನಷ್ಟು ಒಳ್ಳೊಳ್ಳೆ ವಿಡಿಯೋಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ರಾಯರ ಅನುಗ್ರಹ ಸದಾ ಎಲ್ಲರ ಮೇಲೆ ಇರಲಿ. Thank you for watching.